Needs Of Public ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇದ್ರೆ ಇವತ್ತು ನಮ್ಮ ಮುಂದೆ ಒಂದು ಸೂಪರ್ ಆಗಿರ್ತಕ್ಕಂಥ gaming pc build ಇರುವಂಥದ್ದು ಅತಿ ಕಡಿಮೆ ಬೆಲೆಗೆ. ಸೊ ಕೇವಲ 25,000 ಬಜೆಟ್ನಲ್ಲಿ ನೀವೇನಾದರೂ ಒಂದು ವಿಡಿಯೋ ಎಡಿಟಿಂಗಿಗೆ, ಗೇಮಿಂಗ್ಗೆ, ಆಟೋ ಕ್ಯಾಡ್ ವರ್ಕ್ಗಳಿಗೆ, ಡಿಸೈನಿಂಗ್ಗೆ ಒಂದು PC build ಮಾಡಬೇಕು ಅಂದ್ಕೊಂಡಿದ್ದೀರಾ ಅಂತಂದರೆ ಈ ವಿಡಿಯೋ ನಿಮಗೆ ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ತುಂಬ ಜನ ನಾನು ಕೇಳ್ತಾ ಇದ್ರಿ, ಬ್ರೋ ನನ್ನ ಬಜೆಟ್ ತುಂಬ ಟೈಟ್ ಇದೆ, ಬರೀ 25,000 ರೂಪಾಯಿ ಮಾತ್ರ ಇದೆ, ಅದರಲ್ಲಿ ಒಂದು ಒಳ್ಳೆ PC build ಮಾಡಿ ತೋರಿಸಿ, ಅದು ನಮಗೆ ವಿಡಿಯೋ ಎಡಿಟಿಂಗ್ ಆಗಬೇಕು ಮತ್ತು ಡಿಸೈನಿಂಗ್ ಪರ್ಪಸ್ ಆಗಬೇಕು ಅಂತ ಕೇಳ್ತಾ ಇದ್ರಿ. ಅದಕ್ಕೋಸ್ಕರ ಒಂದು ಸೂಪರ್ ಆಗಿರ್ತಕ್ಕಂಥ PC build ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಅದು ಆಲ್ಮೋಸ್ಟ್ ಎಲ್ಲ ಒಂದು ಬ್ರ್ಯಾಂಡೆಡ್ ಒಂದು ಕಾಂಪೊನೆಂಟ್ಸ್ಗಳನ್ನ ಸಹಿತ ನಾವಿಲ್ಲಿ ಯೂಸ್ ಮಾಡಿರುವಂಥದ್ದು. ಎಲ್ಲ ಕಾಂಪೊನೆಂಟ್ಸ್ ಮೇಲೆ ನಮಗೆ ಬರೋಬ್ಬರಿ 1 ವರ್ಷಗಳ ಕಾಲ ವಾರಂಟಿ ಸಹಿತ ಸಿಗ್ತಾ ಇದೆ. ಸೊ ಹಾಗಾದರೆ ಬನ್ನಿ, ಏನೆಲ್ಲ ಕಾಂಪೊನೆಂಟ್ಸ್ ಯೂಸ್ ಮಾಡಿದ್ದೀವಿ, ಆಮೇಲೆ ಯಾವ ರೀತಿ ಪರ್ಚೇಸ್ ಮಾಡೋದು, ಏನೆಲ್ಲ ಒಂದು ಕಾನ್ಫಿಗರೇಷನ್ ಅದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಹೌದು, ನೀವೇನಾದರೂ ಅತಿ ಕಡಿಮೆ ಬೆಲೆಗೆ ಒಂದು ಒಳ್ಳೆ ವಿಡಿಯೋ ಎಡಿಟಿಂಗ್ PC ನೋಡ್ತಾ ಇದ್ದೀರಾ ಅಂತಂದರೆ, ಸೊ ಯೂಟ್ಯೂಬ್ ವಿಡಿಯೋ ಎಡಿಟ್ ಮಾಡೋಕ್ಕೆ, ಆಮೇಲೆ ಇನ್ಸ್ಟಾಗ್ರಾಮ್ ರೀಲ್ಸ್ ಎಡಿಟ್ ಮಾಡೋಕ್ಕೆ, ಆಮೇಲೆ ಸಣ್ಣ ಪುಟ್ಟ ಒಂದು ಡಿಸೈನಿಂಗ್ ವರ್ಕ್ಗಳಿಗೆ, ಅಷ್ಟೇ ಅಲ್ಲದೆ ಆಟೋ ಕ್ಯಾಡ್ ವರ್ಕ್ ಮಾಡ್ತೀರಾ ಅಂತಂದರೆ ಈ ಒಂದು PC build ನಿಮಗೆ ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗುತ್ತೆ. ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸು, ಅಕ್ಕಪಕ್ಕದ ಮನೆಯವ್ರು ಯಾರಾದರೂ PC build ಮಾಡಿಸ್ಬೇಕು ಅಂದ್ಕೊಂಡಿದ್ದಾರೆ ಅಂತಂದರೆ ಅವ್ರಿಗೂ ಸಹಿತ ಶೇರ್ ಮಾಡಿ, ತುಂಬ ಜನರಿಗೆ ಅನುಕೂಲ ಆಗುತ್ತೆ. ನಾನು ಮೊದಲನೇದಾಗಿ ಕ್ಯಾಬಿನೆಟಿಂದ ಸ್ಟಾರ್ಟ್ ಮಾಡಿಬಿಡ್ತೀನಿ. ನೋಡ್ತಾ ಇದ್ದರೆ ಒಂದು ಸೂಪರ್ ಆಗಿರ್ತಕ್ಕಂಥ ಒಂದು ಕ್ಯಾಬಿನೆಟ್ ನಾವು ಚೂಸ್ ಮಾಡಿದ್ದೀವಿ. ಆ್ಯಕ್ಚುಲಿ ನಿಮ್ಮ ಹತ್ರ ಒಂದು ಬಜೆಟ್ ಕಡಿಮೆ ಇದೆ ಅಂತಂದರೆ, ಬಜೆಟ್ ಟೈಟ್ ಆಗಿತ್ತು ಅಂತಂದರೆ ಕ್ಯಾಬಿನೆಟ್ಗೆ ಜಾಸ್ತಿ ಹಣವನ್ನು ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ. ಸೊ ಒಂದು ಬೆಸ್ಟ್ ಪ್ರೈಸಲ್ಲಿ ಒಂದು ಸೂಪರ್ ಕ್ವಾಲಿಟಿ ಇರ್ತಕ್ಕಂಥ ಕ್ಯಾಬಿನೆಟನ್ನು ನೀವು ಚೂಸ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ನಾನು ಜಿಬ್ರಾನಿಕ್ಸ್ ಒಂದು ಜಿಯೋಮ್ ಕ್ಯಾಬಿನೆಟ್ನ ಯೂಸ್ ಮಾಡಿದ್ದೀನಿ. ನೋಡ್ತಾ ಇದ್ರೆ ಮುಂದ್ಗಡೆ ಭಾಗದಲ್ಲಿ ಒಂದು RGB ಒಂದು ಲೈಟಿಂಗ್ ಬರುತ್ತೆ. ಆಮೇಲೆ ನೋಡ್ತಾ ಇದ್ರೆ ರೈಟ್ ಸೈಡಲ್ಲಿ ಕಂಪ್ಲೀಟ್ ಒಂದು ಟ್ರಾನ್ಸ್ಪರೆಂಟ್ ಲುಕ್ ನಮಗೆ ಬರ್ತಾ ಇರೋದ್ರಿಂದ ಒಳಗಡೆ ಕಾಂಪೊನೆಂಟ್ಸ್ ನಾವೇನು ಯೂಸ್ ಮಾಡಿದೆ ಅಂತ ನಮಗೆ ಒಂದು ನೀಟಾಗಿ ಕಾಣಿಸುತ್ತೆ. ಅಷ್ಟೇ ಅಲ್ಲದೆ ಈ ಒಂದು ಕ್ಯಾಬಿನೆಟ್ನಲ್ಲಿ ನಮಗೆ ಮೇಲ್ಗಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಮೂರು USB port ಕೊಟ್ಟಿದ್ದಾರೆ. ಅದರಲ್ಲಿ ಒಂದು 3.0 ಇದೆ, ಆಮೇಲೆ ಒಂದು ಪವರ್ ಬಟನ್ ಇಂಟಿಗ್ರೇಟ್ ಮಾಡಿದ್ದಾರೆ. ಆಮೇಲೆ ನೀವೇನಾದ್ರೂ ಹೆಡ್ಫೋನ್ ಕನೆಕ್ಟ್ ಮಾಡ್ಕೋತಾರೆ ಅಂದ್ರೆ ಸಹಿತ ಇದರಲ್ಲಿ ಆಪ್ಷನ್ ಕೊಟ್ಟಿರುವಂಥದ್ದು. ಸೊ ಒಂದು ಪ್ರೈಸ್ ಸೆಗ್ಮೆಂಟಲ್ಲಿ ಒಂದು ಸೂಪರ್ ಆಗಿರ್ತಕ್ಕಂಥ ಒಂದು ಕ್ವಾಲಿಟಿ ಇರ್ತಕ್ಕಂಥ ಒಂದು ಕ್ಯಾಬಿನೆಟ್ನಲ್ಲಿ ಚೂಸ್ ಮಾಡಿದ್ದೀನಿ. ಸೊ ಇದಕ್ಕೆ ಕಾಂಬಿನೇಷನ್ ಆಗಿ ನೋಡ್ತಾ ಇದ್ರೆ ಕೂಲರ್ ಮಾಸ್ಟರ್ ಅವರ ಒಂದು 450 ಒಂದು SMPS ನಾನು ಯೂಸ್ ಮಾಡಿದ್ದೀನಿ. ಸೊ ಈ ಒಂದು SMPS ನಮಗೆ ತುಂಬ ಲಾಂಗ್ ಡ್ಯೂರಾಬಿಲಿಟಿ ಬರುತ್ತೆ ಅಂತ ಹೇಳ್ಬೋದು. ಏನಕ್ಕೆ ಅಂತಂದರೆ ಇದು ಒಂದು 80+ ಬ್ರೂಂಜ್ ಸರ್ಟಿಫೈಡ್ ಇರ್ತಕ್ಕಂಥ ಒಂದು SMPS ಇದಾಗಿರೋದ್ರಿಂದ ನಿಮಗೆ ಲಾಂಗ್ ಡ್ಯೂರಾಬಿಲಿಟಿ ಬರುತ್ತೆ. ಅಷ್ಟೇ ಅಲ್ಲದೆ ಇಲ್ಲಿ ನಾವು ಏನು 8 GB graphics ಕಾರ್ಡ್ನ ಯೂಸ್ ಮಾಡಿದ್ದೀವಿ. ಗ್ರಾಫಿಕ್ಸ್ ಕಾರ್ಡು ಸಹಿತ ಪವರ್ ಕೊಡಬೇಕಾಗತ್ತೆ. ಅದಕ್ಕೋಸ್ಕರ ನಾನು ಒಂದು ಕೂಲರ್ ಮಾಸ್ಟರ್ ಒಂದು SMPSನ ಯೂಸ್ ಮಾಡಿದ್ದೀನಿ. ಇನ್ ಕೇಸ್ ನೀವೇನಾದರೂ ಇಲ್ಲಿ ಜಿಬ್ರಾನಿಕ್ಸ್ ಯೂಸ್ ಮಾಡ್ತೀರಾ ಅಂತಂದರೆ ಇನ್ನೂ ನಿಮಗೆ ಒಂದು 1000ದಿಂದ 1050 ರೂಪಾಯಿ, 1500 ರೂಪಾಯಿವರೆಗೂ ನಿಮಗೆ ಒಂದು ಉಳಿತಾಯ ಆಗುತ್ತೆ. ಬಟ್ ನಾನು ನಿಮಗೆ ಅದನ್ನು ರೆಕಮೆಂಡ್ ಮಾಡಲ್ಲ. ಏನಕ್ಕೆ ಅಂತ ನಿಮಗೆ SMPS power supply ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಕೂಲರ್ ಮಾಸ್ಟರ್ 450 ಒಂದು SMPS ನಲ್ಲಿ ಯೂಸ್ ಮಾಡಿದ್ದೀನಿ. ಸೊ ನೋಡ್ತಾ ಇದ್ರೆ ಒಂದು H61 ಬೋರ್ಡನ್ನು ಯೂಸ್ ಮಾಡಿದ್ದೀನಿ. ಸೊ H61 board constant ಬ್ರ್ಯಾಂಡಲ್ಲಿ ತೊಗೊಂಡಿರುವಂಥದ್ದು. So last 2-3 ವರ್ಷದಿಂದ ಈ ಬೋರ್ಡನ್ನು ಯೂಸ್ ಮಾಡ್ತಾ ಇದ್ದೀನಿ. ಇದುವರೆಗೂ ನಂಗೆ ಯಾವುದೇ ರೀತಿ ಇಶ್ಯೂಸ್ ಬಂದಿಲ್ಲ. ಆಮೇಲೆ ಈ ಬೋರ್ಡ್ನ ವಿಶೇಷತೆ ಏನಪ್ಪ ಅಂತಂದರೆ ಇದರಲ್ಲಿ ನಮಗೆ ಟೋಟಲ್ ಆಗಿ 6 USB ports ಬರುತ್ತೆ, ಆಮೇಲೆ ಒಂದು HDMI port ಬರುತ್ತೆ, ಆಮೇಲೆ ಒಂದು VGA port ಸಹಿತ ಬರ್ತಾ ಇರುವಂಥದ್ದು.
ಅಷ್ಟೇ ಅಲ್ಲದೆ NVMe SSD ಹಾಕೋತೀರಿ ಅಂದರೆ ಸಹಿತ ಇದರಲ್ಲಿ ಆಪ್ಷನ್ನ ಕೊಟ್ಟಿದ್ದಾರೆ. ಇನ್ನು ಮೇಯ್ನ್ ಆಗಿ ಪ್ರೊಸೆಸರ್ ಬಗ್ಗೆ ನಾವು ಮಾತಾಡಲೇಬೇಕು. ಸೊ ಪ್ರೊಸೆಸರ್ ಬಂದ್ಬಿಟ್ಟು i7 third ಜನ್ರೇಷನ್ನ ಚೂಸ್ ಮಾಡಿದ್ದೀನಿ. ನೀವು ಕೇಳ್ಬೋದು, i7 third generation video editing ಆಗುತ್ತಾ, ಗೇಮಿಂಗ್ ಆಗುತ್ತಾ ಅಂತ. ಸೊ ಇದರಲ್ಲಿ ನಮಗೆ 4 ಕೋರ್ಸ್ ಸಿಗುತ್ತೆ, 8 ಥ್ರೆಡ್ ಸಿಗುತ್ತೆ. ಆಮೇಲೆ ಬೇಸ್ ಕ್ಲಾಕ್ ಸ್ಪೀಡ್ ಬಂದ್ಬಿಟ್ಟು ನಮಗೆ 3.4ಇಂದ ಮ್ಯಾಕ್ಸಿಮಮ್ ಬಂದ್ಬಿಟ್ಟು 3.9ವರೆಗೂ ಕ್ಲಾಕ್ ಸ್ಪೀಡ್ ಸಿಗುತ್ತೆ. ಸೊ ಹಾಗಾಗಿ ನಮ್ಮ ಒಂದು ಎಲ್ಲ ಒಂದು ಬೇಸಿಕ್ ವಿಡಿಯೋ ಎಡಿಟಿಂಗ್ ವರ್ಕ್ಗಳಾಗಿರ್ಬೋದು ಅಥವಾ ಆಟೋ ಕ್ಯಾಡ್ ವರ್ಕ್ಗಳಾಗಿರ್ಬೋದು, ಆಮೇಲೆ ಡಿಸೈನಿಂಗ್ ವರ್ಕ್ಗಳಾಗಿರ್ಬೋದು, ಲೈಟ್ ಗೇಮಿಂಗ್ ನೀವು ಮಾಡ್ತೀರಿ ಅಂದ್ರೆ ಸಹಿತ ಯಾವುದೇ ರೀತಿ ಇಶ್ಯೂಸ್ ಇಲ್ಲ, ಆರಾಮಾಗಿ ನಿಮ್ಗೆ ಇಲ್ಲಿ ವರ್ಕೌಟ್ ಆಗುತ್ತೆ ಅಂತ ಹೇಳ್ಬೋದು. ಯಾಕಂದರೆ ನಮ್ಮ ಬಜೆಟಲ್ಲಿ ತುಂಬ ಟೈಟ್ ಇದ್ದಾಗ, ಆಮೇಲೆ ನಾವು ಬಜೆಟ್ನ ಮ್ಯಾಚ್ ಮಾಡಬೇಕಾದ್ರೆ ಸೊ i7 third generation ಒಂದು ಬೆಟರ್ ಆಗಿರ್ತಕ್ಕಂಥ ಚಾಯ್ಸ್ ಅಂತ ನನಗನ್ನಿಸ್ತು. ಸೊ ಅದ್ರ ಬದಲಾಗಿ ನಾವು ರೈಸನ್ 3ನಲ್ಲಿ ಸಹಿತ ಹೋಗ್ಬೋದು, ಬಟ್ ಇನ್ನೊಂದು 5-6 ಸಾವಿರ ರೂಪಾಯಿ ಪ್ರೈಸ್ ಜಾಸ್ತಿ ಆಗುತ್ತೆ. ಬಟ್ ರೈಸನ್ 3 3200Gದಲ್ಲಿ ನಮಗೆ 4 ಕೋರ್ಸ್ 4 ಥ್ರೆಡ್ ಸಿಗುತ್ತೆ. ಬಟ್ ಅದಕ್ಕಿಂತ ಒಂದು ಹೆಚ್ಚಿನ ಒಂದು ಪರ್ಫಾರ್ಮೆನ್ಸ್ ನಾವು i7 third generation ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಅದಕ್ಕೋಸ್ಕರ ಈ ಒಂದು ಪ್ರೊಸೆಸರ್ ನಾನಿಲ್ಲಿ ಚೂಸ್ ಮಾಡಿದ್ದೀನಿ. ಸೊ ಆಲ್ರೆಡಿ ನಾನು ನಿಮಗೆ ಒಂದು ಮದರ್ ಬೋರ್ಡ್ ಬಗ್ಗೆ ತಿಳಿಸಿದೆ. ಒಂದು i7 third generation comfortable ಆಗಿ S61 board. So ಇದರಲ್ಲಿ ಬೇರೆ ಬೇರೆ ಬ್ರ್ಯಾಂಡ್ಗಳು ಬರುತ್ತೆ, ಬಟ್ ಕನ್ಸ್ಟೆಂಟ್ ಬ್ರ್ಯಾಂಡ್ ಚೆನ್ನಾಗಿರೋದ್ರಿಂದ ನಾನು ಇದನ್ನ ಚೂಸ್ ಮಾಡಿದ್ದೀನಿ. ಆಮೇಲೆ ಇದರಲ್ಲಿ 16 GB DDR3 ರ್ಯಾಮ್ನ ನಾನು ತೊಗೊಂಡಿದ್ದೀನಿ. ಸೊ ರ್ಯಾಮ್ ಬಂದ್ಬಿಟ್ಟು ಸೇಮ್ ಕನ್ಸ್ಟೆಂಟ್ ಬ್ರ್ಯಾಂಡ್ ಹಾಕಿದ್ದೀನಿ. ಸೊ ಅಲ್ಲಿ ಸಹಿತ 1 ವರ್ಷಗಳ ಕಾಲ ವಾರಂಟಿ ನಮಗೆ ಸಿಗ್ತಾ ಇರುವಂಥದ್ದು. ಆಮೇಲೆ 256 GB Gen 3 NVMe SSD use ಮಾಡಿದ್ದೀನಿ, ಒಂದು EVM ಬ್ರ್ಯಾಂಡ್ದು. ಸೊ ಇದು ಸಹಿತ ಒಂದು ಬಜೆಟ್ನಲ್ಲಿ ಒಂದು ಅತ್ಯುತ್ತಮವಾದ ಒಂದು ಏನು SSD ಅಂತ ಹೇಳ್ಬೋದು. ಬರೋಬ್ಬರಿ 3000 Mbps ನಮಗೆ ರೀಡ್ ಆ್ಯಂಡ್ ರೈಟ್ಸ್ ಇಲ್ಲಿ ಸ್ಪೀಡ್ ಸಿಗುತ್ತೆ. ಸೊ ಹಾಗಾಗಿ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ. ಇನ್ನು ಮೇನ್ ಆಗಿ ಗ್ರಾಫಿಕ್ಸ್ ಕಾರ್ಡ್ ಬಗ್ಗೆ ಮಾತಾಡೋದಾದ್ರೆ, ಗ್ರಾಫಿಕ್ಸ್ ಕಾರ್ಡ್ನ ಚೂಸ್ ಮಾಡೋದು ಒಂದು ಬಿಗ್ ಟಾಸ್ಕ್ ಅಂತ ಹೇಳ್ಬೋದು ಈ ಪ್ರೈಸ್ ಸೆಗ್ಮೆಂಟ್ನಲ್ಲಿ. ನಮ್ಮ ಹತ್ರ ಬರೀ 25,000 ರೂಪಾಯಿ ಇದೆ, ಅದರಲ್ಲಿ ಒಂದು 8 GB graphics card ಬೇಕು ಅಂತಂದರೆ ತುಂಬ ಕಷ್ಟ. ಸೊ ನಾನು ತುಂಬ ಒಂದು ರಿಸರ್ಚ್ ಮಾಡಿದಾಗ ನನಗೆ ಒಂದು RX 580 graphics card better ಅನ್ನಿಸ್ತು ಈ ಒಂದು ಸೆಗ್ಮೆಂಟ್ನಲ್ಲಿ. ಸೊ ಇದರಲ್ಲಿ ನಮಗೆ ಆರಾಮಾಗಿ ಗೇಮಿಂಗ್ನ ನಡೆಯುತ್ತೆ. ಆಮೇಲೆ ವಿಡಿಯೋ ಎಡಿಟಿಂಗ್ ಮಾಡ್ತೀರಾ ಅಂತಂದರೆ, ಅಥವಾ ಗ್ರಾಫಿಕ್ಸ್ ಡಿಸೈನಿಂಗ್ ಮಾಡ್ತೀರಾ ಅಂತಂದರೆ, ಅಥವಾ ಕರಿಜ್ಮಾ ಆಲ್ಬಮ್ ಡಿಸೈನ್ ಮಾಡ್ತೀರಾ ಅಂದರೆ ಸಹಿತ ಯಾವುದೇ ರೀತಿ ಇಶ್ಯೂಸ್ ಎಲ್ಲ ಆರಾಮಾಗಿ ಇದರಲ್ಲಿ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಆಟೋ ಕ್ಯಾಡ್ ವರ್ಕ್ ಮಾಡ್ತೀರಾ ಅಂದರೆ ಸಹಿತ ಆರಾಮಾಗುತ್ತೆ. ಈ ಒಂದು ನೆಕ್ಸ್ಟ್ ಗ್ರಾಫಿಕ್ಸ್ ಕಾರ್ಡ್ನ ಒಂದು ವಿಶೇಷತೆ ಏನಪ್ಪ ಅಂತಂದರೆ, ಇದರಲ್ಲಿ ಬರೋಬ್ಬರಿ ನಿಮಗೆ 4 ಮಾನಿಟರ್ ಕನೆಕ್ಟ್ ಮಾಡೋಕ್ಕಂಥ ಔಟ್ಪುಟ್ ಸಿಗುತ್ತೆ. ಸೊ ನೋಡ್ತಾ ಇದ್ರೆ ಹಿಂದ್ಗಡೆ ಭಾಗದಲ್ಲಿ ಒಂದು HDMI ಇದೆ, 3 DP ಪೋರ್ಟ್ನ ಕೊಟ್ಟಿರುವಂಥದ್ದು. ಟೋಟಲ್ ಆಗಿ ನಾವು 4 ಮಾನಿಟರ್ನ ಎಟ್ ಎ ಟೈಮ್ಗೆ ಕನೆಕ್ಟ್ ಮಾಡ್ಕೊಂಡು ಇದು ಗ್ರಾಫಿಕ್ಸ್ ಕಾರ್ಡ್ ಕನೆಕ್ಟ್ ಮಾಡ್ಕೊಂಡು ಯೂಸ್ ಮಾಡ್ಬೋದು. ಸೊ ಮಾರ್ಕೆಟಲ್ಲಿ ಇದು ಒಂದು 10ರಿಂದ 12 ಸಾವಿರ ರೂಪಾಯಿ ಬಜೆಟ್ನಲ್ಲಿ ಸಿಗುತ್ತೆ. ಸೊ ಇತ್ತೀಚೆಗೆ ಒಂದು 2ರಿಂದ 3 ತಿಂಗಳಲ್ಲಿ ಇದರ ಪ್ರೈಸ್ ತುಂಬ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು. ಏನಕ್ಕೆಂದರೆ ತುಂಬ ಬೇಡಿಕೆ ಜಾಸ್ತಿ ಆಗಿರೋದ್ರಿಂದ ಪ್ರೈಸ್ ಸಹಿತ ಮಾರ್ಕೆಟಲ್ಲಿ ಜಾಸ್ತಿ ಆಗಿದೆ. ಸೊ ನಿಮಗೆ ಅಮೆಜಾನಲ್ಲಿ ಒಂದು 10ರಿಂದ 12 ಸಾವಿರ ರೂಪಾಯಿ ಆಸ್ಪಾಸ್ನಲ್ಲಿ ಇದು ಸಿಗುತ್ತೆ. ಸೊ ನಮ್ಮ ಒಂದು ಬಜೆಟ್ ಏನಾದರೂ 25,000 ರೂಪಾಯಿ ಇದ್ದಾಗ ಇದೊಂದು ಅತ್ಯುತ್ತಮವಾದ ಒಂದು ಗ್ರಾಫಿಕ್ಸ್ ಕಾರ್ಡ್ ಅಂತ ನನಗನ್ಸುತ್ತೆ. ಸೊ ಓವರಾಲ್ ಆಗಿ ಒಂದು 25,000 ರೂಪಾಯಿ ಬಜೆಟ್ನಲ್ಲಿ ಈ ಒಂದು ಕಂಪ್ಲೀಟ್ ಬಿಲ್ಡ್ ನಾವು ಆರಾಮಾಗಿ ರೆಡಿ ಮಾಡ್ಕೊಳ್ಬೋದು. ಸೊ ಇವಾಗ ಒಂದು ಲಾಸ್ಟ್ 1 ವೀಕಿಂದ ಈ ಒಂದು ಸಿಸ್ಟಮ್ನಲ್ಲಿ ನಾನು ವಿಡಿಯೋ ಎಡಿಟಿಂಗ್ ಸಹಿತ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ತೋರಿಸ್ತೀನಿ, ಸೊ ಏನೆಲ್ಲ ಹೇಗೆಲ್ಲ ಇದು ವರ್ಕ್ ಆಗುತ್ತೆ ಅಂತ. ಈವನ್ ಈ ಒಂದು ವಿಡಿಯೋ ಮಾಡ್ತಕ್ಕಂಥದ್ದು ಸಹಿತ ನಾವು ಈ ಒಂದು ಸಿಸ್ಟಮ್ನಲ್ಲಿನೇ ಈಗ ನಾವು ಎಡಿಟ್ ಸಹಿತ ಮಾಡ್ತೀವಿ. ಆಮೇಲೆ ಇನ್ ಕೇಸ್ ನಿಮಗೇನಾದರೂ ಸ್ಟೋರೇಜ್ಗೆ ಒಂದು ಸ್ಪೇಸ್ ಬೇಕು ಅಂತಂದರೆ ನೀವು ಎಕ್ಸ್ಟ್ರಾ ಹಾರ್ಡ್ ಡಿಸ್ಕ್ ಸಹಿತ ಹಾಕೊಳ್ಳೋಕ್ಕೆ ಈ ಕ್ಯಾಬಿನೆಟ್ನಲ್ಲಿ ಸ್ಪೇಸ್ನ ಕೊಟ್ಟಿದ್ದಾರೆ. ಅಪ್ ಟು ನೀವು ಒಂದು 4 TBವರೆಗೂ ಆರಾಮಾಗಿ ಹಾಕೊಂಡು ಆ ಒಂದು ಹಾರ್ಡ್ ಡಿಸ್ಕ್ನ ಇದರಲ್ಲಿ ಆರಾಮಾಗಿ ಯೂಸ್ ಮಾಡ್ಬೋದು. ನಾನು ಬಜೆಟ್ನ ಕಡಿಮೆ ಮಾಡೋಕ್ಕೋಸ್ಕರ ಹಾರ್ಡ್ ಡಿಸ್ಕ್ನ ಇದರಲ್ಲಿ ಇನ್ಕ್ಲೂಡ್ ಮಾಡಿಲ್ಲ. ಕೇವಲ 256 GB Gen 3 NVMe SSD ಮಾತ್ರ ಯೂಸ್ ಮಾಡಿದ್ದೀನಿ. ಸೊ ಇನ್ ಕೇಸ್ ನಿಮ್ಮ ಬಜೆಟ್ ತುಂಬ ಟೈಟ್ ಇತ್ತಂದರೆ ಇದೊಂದು ಅತ್ಯುತ್ತಮವಾದ PC build ಇದು. ಸೊ ಹಾಗಾದರೆ ಬನ್ನಿ, ಹೇಗೆಲ್ಲ ವರ್ಕ್ ಆಗುತ್ತೆ ಅಂತ ನಿಮಗೆ ಡೀಟೇಲ್ ಆಗಿ ನಾನು ಹೇಳ್ತಾ ಹೋಗ್ತೀನಿ. ಆಮೇಲೆ ನಿಮ್ಗೆ ಇನ್ನೊಂದು ಹೇಳೋದು ಮರ್ತೆ, ನೋಡ್ತಾ ಇದ್ದರೆ ಒಂದು ಫ್ಯಾನ್ ತುಂಬ ಚೆನ್ನಾಗಿ ಇದರಲ್ಲಿ ರನ್ ಆಗ್ತಾ ಇದೆ, RGB fan. So ಇದರಲ್ಲಿ ಜೆಬ್ರಾನಿಕ್ಸ್ ಒಂದು ಏರ್ ಕೂಲರ್ ಸಹಿತ ನಾನು ಯೂಸ್ ಮಾಡಿದ್ದೀನಿ. ಸೊ ಇಷ್ಟೊಂದು ಕಡಿಮೆ ಬೆಲೆಗೆ ಒಂದು ಅತ್ಯುತ್ತಮವಾದ PC ಅಂತ ನನಗನ್ಸುತ್ತೆ. ಸೊ ನಿಮ್ಮ ಒಂದು ಬಜೆಟ್ ಟೈಟ್ ಇತ್ತಂದರೆ ನೀವು ಸಹಿತ ಆರಾಮಾಗಿ ಇದನ್ನ ಚೂಸ್ ಮಾಡ್ಬೋದು. ಸೊ ಹಾಗಾದರೆ ಬನ್ನಿ, ಹೇಗೆಲ್ಲ ವರ್ಕ್ ಆಗಿದೆ ಅಂತ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಇದಾದ ನಂತರ ಯಾವ ರೀತಿ ಪರ್ಚೇಸ್ ಮಾಡೋದಂತ ಡೀಟೇಲ್ ಆಗಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ನೋಡ್ತಾ ಇದ್ರೆ ನಮ್ಮ ಡೆಸ್ಕ್ ಮೇಲೆ ಒಂದು ಬೆಂಕಿ ಲುಕ್ನ ಈ ಒಂದು ಸಿಸ್ಟಮ್ ನಮಗೆ ಕೊಡುತ್ತೆ ಅಂತ ಹೇಳ್ಬೋದು. ತುಂಬ ನೀಟಾಗಿ ಎಲ್ಲ ಒಂದು ಪಾರ್ಟ್ಸ್ನ ಇದರಲ್ಲಿ ನಾವು ಇಂಟಿಗ್ರೇಟ್ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಕಾಣುತ್ತೆ CPU ನಿಮ್ಗೆ ನೋಡೋಕ್ಕೆ. ಇವಾಗ ಕಾನ್ಫಿಗರೇಷನ್ ನಿಮ್ಗೆ ನಾನು ತೋರಿಸ್ತಾ ಹೋಗ್ತೀನಿ. ನೋಡ್ತಾ ಇದ್ರೆ ವಿಂಡೋಸ್ 11 ನಾನು ಇದರಲ್ಲಿ ಇನ್ಸ್ಟಾಲ್ ಮಾಡಿರುವಂಥದ್ದು. ಸೊ ಕಾನ್ಫಿಗರೇಷನ್ ಬಗ್ಗೆ ಹೇಳೋದಾದರೆ ನಾನು ಆಲ್ರೆಡಿ ನಿಮ್ಗೆ ಮೊದಲೇ ಹೇಳಿದ್ದೆ. ನೋಡ್ತಾ ಇದ್ರೆ 256 GB NVMe Gen 3 SSD ಹಾಕಿದ್ದೀನಿ. ಸೊ 4 TB ನನಗೆ ಬೇಕಾಗಿತ್ತು ಇದು ಆಫೀಸ್ಗೋಸ್ಕರ, ಅದಕ್ಕೋಸ್ಕರ ನಾವಿಲ್ಲಿ ಎಕ್ಸ್ಟ್ರಾ ಹಾಕ್ಕೊಂಡಿದ್ದೀವಿ. ನೀವು ಬೇಕಾದ್ರೆ ನೀವು ಸಹಿತ ಹಾಕೋಬೋದು. ಸೊ ಇನ್ನು ಪ್ರಾಪರ್ಟೀಸ್ ಬಗ್ಗೆ ನೋಡೋದಾದರೆ ನೋಡ್ತಾ ಇದ್ದೀರಾ. So Intel i7 third generation processor, 3.4 gigahertz clock speed, maximum ಬಂದ್ಬಿಟ್ಟು ನಿಮಗೆ 3.9ವರೆಗೂ ಬರುತ್ತೆ. ಸೊ ಸದ್ಯಕ್ಕೆ 8 GB RAM ಹಾಕ್ಕೊಂಡಿದ್ದೀವಿ. ಸೊ ನಿಮ್ಗೆ ಹೇಳಿರೋ ಒಂದು ಪ್ರೈಸಲ್ಲಿ ಈ 16 GB ಬಂದೇ ಬರುತ್ತೆ. ಸೊ ನಾವು ಇವನ್ 8 GBನಲ್ಲಿನೇ ಇವಾಗ ವಿಡಿಯೋ ಎಡಿಟಿಂಗ್ ಮಾಡ್ತಾ ಇದ್ದೀವಿ. ಯಾವುದೇ ರೀತಿ ಇಶ್ಯೂಸ್ ಆಗ್ತಾ ಇಲ್ಲ, ತುಂಬ ಚೆನ್ನಾಗಿ ಹೋಗ್ತಾ ಇದೆ. ನೋಡ್ತಾ ಇದ್ದರೆ 8 GB graphics card, RX 580 graphics card ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಆಮೇಲೆ ಎಲ್ಲ ಒಂದು ಸಾಫ್ಟ್ವೇರ್ಸ್ಗಳನ್ನ ನಾವು ಇದರಲ್ಲಿ ಇನ್ಸ್ಟಾಲ್ ಮಾಡಿರುವಂಥದ್ದು ನೋಡ್ತಾ ಇದ್ರೆ ಅಡೋಬ್ ಪ್ರೀಮಿಯರ್ ಪ್ರೋ ಆಲ್ರೆಡಿ ಇಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ಇದರಲ್ಲಿ. ಸೊ ಇದೊಂದು ವಿಡಿಯೋ ಕ್ಲಿಪ್ಪಿಂಗ್ ಸಹಿತ ನಾನು ನಿಮ್ಗೆ ಆವಾಗಲೇ ತೋರಿಸಿದೆ. ಸೊ ಜೊತೆಗೆ ಆಫ್ಟರ್ ಎಫೆಕ್ಟ್ಸ್ ಇರುವಂಥದ್ದು, ಆಮೇಲೆ ಅಡೋಬ್ ಫೋಟೋಶಾಪ್ ಸಹಿತ ಇದರಲ್ಲಿ ಇನ್ಸ್ಟಾಲ್ ಮಾಡಿದ್ದೀವಿ. ಸೊ ಇದು ಸಹಿತ ತುಂಬ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ಆಮೇಲೆ ಎಲ್ಲ ಒಂದು ಬೇಸಿಕ್ ಸಾಫ್ಟ್ವೇರ್ಸ್ ನಾವಿಲ್ಲಿ ಇನ್ಸ್ಟಾಲ್ ಮಾಡಿದ್ದೀವಿ. ಸೊ ನೋಡ್ತಾ ಇದ್ರೆ MS Office, Excel ಎಲ್ಲ ಇನ್ಸ್ಟಾಲ್ ಮಾಡಿದ್ದೀವಿ. ಈ ಸಿಸ್ಟಮ್ ಯಾವುದೇ ರೀತಿ ಹ್ಯಾಂಗ್ ಆಗೋದಾಗಿರ್ಬೋದು ಅಥವಾ ಸ್ಲೋ ಆಗಿರ್ಬೋದು, ಯಾವುದೇ ರೀತಿ ಆಗಲ್ಲ. ತುಂಬ ನೀಟಾಗಿ ಸಖತ್ತಾಗಿ ಇದು ವರ್ಕ್ ಆಗುತ್ತೆ. ನೋಡ್ತಾ ಇದ್ರೆ ಒಂದಿಷ್ಟು ಡಿಸೈನ್ ಸಹಿತ ನಾವು ಮಾಡಿರುವಂಥದ್ದು. ಸೊ ಇವಾಗ ಈ ವಿಡಿಯೋದ ಒಂದು ತಮ್ನೇಲ್ ಸಹಿತ ನಾವು ಸೊ ಇದರಲ್ಲೇ ಸ್ವಲ್ಪ ಡಿಸೈನ್ ಮಾಡ್ಕೊಂಡಿದ್ದೀವಿ. ಸೊ ತುಂಬ ಚೆನ್ನಾಗಿ ಇದರಲ್ಲಿ ವರ್ಕ್ ಆಗುತ್ತೆ. ಇನ್ ಕೇಸ್ ಒಂದು ಬಜೆಟಲ್ಲಿ ನೀವು ಸಿಸ್ಟಮ್ ನೋಡ್ತಾ ಇದ್ದೀರಾ ಅಂತಂದರೆ ಇದೊಂದು ಬೆಟರ್ ಕಾನ್ಫಿಗರೇಷನ್ ಅಂತ ನನಗನ್ಸುತ್ತೆ. ನೋಡಿದ್ರಲ್ಲ, ಸಖತ್ತಾಗಿ ಒಂದು ಪರ್ಫಾರ್ಮೆನ್ಸ್ನ ಕೊಡುತ್ತೆ ಅಂತ ಹೇಳ್ಬೋದು. ಈ ಒಂದು ಬಜೆಟ್ನಲ್ಲಿ ಒಂದು 25,000 ರೂಪಾಯಿ ಬಜೆಟ್ನಲ್ಲಿ ಒಂದು ಅತ್ಯುತ್ತಮವಾದ ಒಂದು PC build ಅಂತ ನನಗನ್ಸುತ್ತೆ. ಸೊ ಒಂದು SMP ಸಹಿತ ನಾವು ಇದರಲ್ಲಿ ಬ್ರ್ಯಾಂಡೆಡ್ ಯೂಸ್ ಮಾಡಿದ್ದೀವಿ. ಆಮೇಲೆ i7 third generation ಸಹಿತ ಒಂದು ಬೆಟರ್ ಪರ್ಫಾರ್ಮೆನ್ಸ್ ಕೊಡುತ್ತೆ ಅಂತ ಹೇಳ್ಬೋದು. RX 580 ಒಂದು ಸೂಪರ್ ಇರ್ತಕ್ಕಂಥ ಒಂದು ಗ್ರಾಫಿಕ್ಸ್ ಕಾರ್ಡ್ ಇದು. ಈ ಒಂದು ಸೆಗ್ಮೆಂಟ್ನಲ್ಲಿ ನೀವೇನಾದರೂ ಬರೀ 25,000 ರೂಪಾಯಿದಲ್ಲಿ PC build ನೋಡ್ತಾ ಇದ್ದೀರಾ ಅಂತಂದರೆ ಆರಾಮಾಗಿ ನೀವು ಇದನ್ನ ಕನ್ಸಿಡರ್ ಮಾಡ್ಬೋದು. ಯಾವ ರೀತಿ ಪರ್ಚೇಸ್ ಮಾಡೋದು ಅಂತ ನೋಡಿದ್ರೆ ಸ್ಕ್ರೀನಲ್ಲಿ ಕಾಣತಕ್ಕಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಆರ್ಡರ್ಸ್ನ ಪ್ಲೇಸ್ ಮಾಡ್ಬೋದು. ಶಿಪ್ಪಿಂಗ್ ಚಾರ್ಜಸ್ ಬಂದ್ಬಿಟ್ಟು ₹500 Extra ಇರುತ್ತೆ. ಬಟ್ ನಿಮ್ಗೆ ಇನ್ನೊಂದು ನೆನಪಿರಲಿ, ಈ ಒಂದು PC build ಜೊತೆಗೆ ಮಾನಿಟರ್ ಇನ್ಕ್ಲೂಡ್ ಆಗಿಲ್ಲ, ಆಯಿತಾ? ಸೊ ಮಾನಿಟರ್ ನಿಮ್ಗೆ ಯಾವ್ದು ಬೇಕಾದ್ರೆ ನೀವು ಆರಾಮಾಗಿ ಚೂಸ್ ಮಾಡ್ಕೋಬೋದು. ಏನಕ್ಕೆ ಅಂತಂದರೆ ವಿಡಿಯೋ ಎಡಿಟಿಂಗ್ಗೆ ಅಥವಾ ನೀವು ಗೇಮಿಂಗ್ ತೊಗೋತೀರಾ ಅಂತಂದರೆ ಸೊ ಒಂದು IPS panel ಇರ್ತಕ್ಕಂಥ ಒಂದು ಮಾನಿಟರ್ ತೊಗೊಂಡ್ರೆ ಉತ್ತಮ ಅಂತ ಹೇಳ್ಬೋದು. ಸೊ ನಿಮ್ಮ ಒಂದು ಬಜೆಟ್ನ ತಕ್ಕನಾಗಿ ನೀವು ಮಾನಿಟರ್ನ ಆರಾಮಾಗಿ ಚೂಸ್ ಮಾಡ್ಕೊಳ್ಬೋದು. ಆಮೇಲೆ ನಮ್ಮ ವೆಬ್ಸೈಟ್ ಮೂಲಕ ಸಹಿತ ಈ ಒಂದು PC ನೀವು ಆರ್ಡರ್ ಮಾಡ್ಬೋದು, mypcmaker.com ಅಂತ. ಸೊ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನೇರವಾದ BUYING LINK ನಾನು ಕೊಟ್ಟಿರ್ತೀನಿ. ಸೊ ಬಟ್ ಅಲ್ಲಿ ನಿಮಗೆ ಒಂದು 500 ರೂಪಾಯಿ ಪ್ರೈಸ್ ಜಾಸ್ತಿ ತೋರಿಸ್ತಾ ಇರುತ್ತೆ, ಏನಕ್ಕೆ ಅಂದರೆ ಗೇಟ್ವೇ ಚಾರ್ಜಸ್ ಎಲ್ಲ ಇರುತ್ತೆ, ಅದಕ್ಕೋಸ್ಕರ. ಆಮೇಲೆ ಅಲ್ಲಿ ನಿಮಗೆ ಒಂದು ಅಡ್ವಾಂಟೇಜ್ ಏನಂತಂದರೆ ಕ್ರೆಡಿಟ್ ಕಾರ್ಡ್ ಮೂಲಕ ಸಹಿತ ನೀವು ಪರ್ಚೇಸ್ ಮಾಡ್ಬೋದು. EMI option ಸಹಿತ ಈ ಒಂದು PC ಮೇಲೆ ನಿಮಗೆ ಸಿಗುತ್ತೆ. ಅಥವಾ ನೇರವಾಗಿ ನಮ್ಮ ಆಫೀಸ್ಗೆ ನೀವು ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ತೀರ ಅಂದರೆ ಸಹಿತ ನಿಮಗೆ ಕ್ರೆಡಿಟ್ ಕಾರ್ಡ್ ಮೇಲೆ EMI ಸಿಗುತ್ತೆ. ಸೊ ಒಂದು ಸಾರಿ ನೀವು ಒಂದು ನಮ್ಮ ಆಫೀಸ್ಗೆ ವಿಸಿಟ್ ಮಾಡ್ಬೋದು. ಸೊ Office Address ಮತ್ತು ಗೂಗಲ್ ಮ್ಯಾಪ್ Location ನಿಮಗೆ ವಿಡಿಯೋದ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಎಲ್ಲ ಒಂದು ಕಾನ್ಫಿಗರೇಷನ್ ಸಹಿತ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಒಂದ್ಸಲ ಚೆಕ್ ಮಾಡಿಕೊಂಡು ಆರಾಮಾಗಿ ನೀವು ಬೈ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. PC build ಮಾಡಬೇಕು ಅಂತ ಅಂದ್ಕೊಂಡಿರೋ ನಿಮ್ಮ ಫ್ರೆಂಡ್ಸ್ಗೆ, ಅಕ್ಕಪಕ್ಕದ ಮನೆಯವ್ರಿಗೆ ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ತುಂಬ ಜನರಿಗೆ ಇದು ಅನುಕೂಲ ಆಗುತ್ತೆ. ಇದೇ ರೀತಿ ಒಳ್ಳೊಳ್ಳೆ ಯೂಸ್ಫುಲ್ ಇನ್ಫಾರ್ಮೇಷನ್ಗೆ ಮತ್ತು ಒಂದು ಒಳ್ಳೊಳ್ಳೆ PC ಬಿಲ್ಡ್ಗಳಿಗಾಗಿ Needs of Public YouTube channel subscribe ಮಾಡ್ಕೊಳ್ಳಿ. ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಸಹಿತ ಜಾಯ್ನ್ ಆಗಿ ಎಲ್ಲ ಲೇಟೆಸ್ಟ್ ಅಪ್ಡೇಟ್ಗಳು ನಿಮಗೆ ಇಲ್ಲಿ ಸಿಗ್ತಾ ಹೋಗುತ್ತೆ. ಸೊ ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.